ಚಾವಣಿ ಗೋಡೆಗಳಲ್ಲಿ ಬಿರುಕು, ಕುಸಿಯುವ ಸ್ಥಿತಿಯಲ್ಲಿ ಅಂಗನವಾಡಿ ಕೇಂದ್ರ. ಪ್ರಸ್ತುತ ಇರುವ ಸುಮಾರು 30 ವರ್ಷ ಹಳೆಯದಾದ ಕಟ್ಟಡ ಶಿಥಿಲಗೊಂಡಿರುವ ಕಾರಣದಿಂದಾಗಿ ಅಂಗನವಾಡಿ ಕೇಂದ್ರದಲ್ಲಿ ಅಡುಗೆ ಮಾಡಲು ಪುಟಾಣಿಗಳನ್ನು ಕೂರಿಸಿ ಊಟ ಕೊಡಲು ಸಾಧ್ಯವಾಗದ ಸ್ಥಿತಿಯಲ್ಲಿರುವ ಕಟ್ಟಡ. ಕೋಲಾರ ಜಿಲ್ಲೆ Srinivaspur ತಾಲೂಕು ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೀಲೇಪಲ್ಲಿ ಗ್ರಾಮದ ಅಂಗನವಾಡಿ ಕಟ್ಟಡ ಚಾವಣಿ ಬಿರುಕು ಬಿಟ್ಟಿದ್ದು, ನಿರಂತರ ಮಳೆಯಿಂದ ಸೋರಿಕೆ ಹೆಚ್ಚಾಗಿ ನೆಲದ ಮೇಲೆ ನೀರು ನಿಂತಿದ್ದು, ಅಡುಗೆ ಸಾಮಗ್ರಿಗಳು ಹಾಳಾಗಿದೆ. ಅಂಗನವಾಡಿಗೆ ಹೊಸ ಕಟ್ಟಡ ಆಗಬೇಕೆಂಬ ಸ್ಥಳೀಯರ ಬೇಡಿಕೆಯಾಗಿದೆ. ಗ್ರಾಮಸ್ಥರು ಮಾತನಾಡಿ, ಕಟ್ಟಡದ ಚಾವಣಿಯು ಅಪಾಯದ ಸ್ಥಿತಿಯಲ್ಲಿದೆ. ಪುಟಾಣಿ ಮಕ್ಕಳನ್ನು ಅಂಗನವಾಡಿ ಕೇಂದ್ರಕ್ಕೆ ಕಳುಹಿಸಿಕೊಡಲು ಪೋಷಕರು ಭಯಭೀತರಾಗಿದ್ದಾರೆ. ಅಂಗನವಾಡಿ ಕೇಂದ್ರ ಕಟ್ಟಡದ ಕಿಟಕಿ, ಗೋಡೆಗಳು, ಚಾವಣಿಯಲ್ಲಿ ಭಾರಿ ಬಿರುಕುಗಳು ಮತ್ತು ಕಟ್ಟಡದ ಗೋಡೆಗಳ ಮೇಲೆ ಸಸಿಗಳು ಬೆಳೆದು ನಿಂತಿರುವುದನ್ನು ನೋಡಿದರೆ ಕಟ್ಟಡ ಕುಸಿಯುವ ಸಂಭವ ಹೆಚ್ಚಾಗಿದ್ದು, ಮಳೆಗಾಲದಲ್ಲಿ ಸೋರುತ್ತದೆ. ಕಳೆದ ಸುಮಾರು ವರ್ಷಗಳಿಂದ ಕಟ್ಟಡದ ಸಿಮೆಂಟ್ ಪದರಗಳು ಕಳಚಿ ಬೀಳುತ್ತಿವೆ. ಗೋಡೆಗಳು ಬಿರುಕು ಬಿಟ್ಟಿರುವುದರಿಂದ ಸಿಬ್ಬಂದಿ, ಮಕ್ಕಳು ನಿತ್ಯ ಪ್ರಾಣ ಭಯದಲ್ಲೇ ಇರುವಂತಾಗಿದೆ ಎಂದು ಹೇಳಿದರು. ಅಂಗನವಾಡಿ ಕೇಂದ್ರದ ಸ್ಥಿತಿ ಶೋಚನೀಯವಾಗಿದೆ. ಕಟ್ಟಡ, ಶೌಚಾಲಯ, ಇನ್ನಿತರೆ ಮೂಲ ಸೌಕರ್ಯಗಳ ಕೊರತೆಯೂ ಇದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಅಂಗನವಾಡಿಗೆ ಹೊಸ ಕಟ್ಟಡ ನಿರ್ಮಿಸಿಕೊಡಲು ಮನವಿ ಮಾಡುವುದಾಗಿ ತಿಳಿಸಿದರು.
ನಾವು ಎಷ್ಟಂತ ಮೀಟಿಂಗ್ ಮಾಡಿ ಮೆಂಬರೇ ಬೈಯಕ್ಕೆ ಬಂದರು. 1 ಲಕ್ಷ ಕೊಡು ಅಂತಾರೆ ನನ್ನನ್ನು. ನಾನು ಎಲ್ಲಿಂದ ತಂದುಕೊಡ್ಲಿ? ನಾವು ಕೊಡೋಕ್ಕಾದರೂ ಬರುತ್ತಾ? ನಮ್ಗೆ ಬರೋದೇ 10,000. ಏನೋ ಬಿಲ್ಡಿಂಗ್ ಮಾಡಿಸಿದ್ರೆ ಸಾಕಪ್ಪ ನಮಗೆ. ಏನು ಸಪೋರ್ಟ್ ಮಾಡೋಕ್ಕೆ ನಾನು ರೆಡಿ ಸರ್. ಏನು ಸಪೋರ್ಟ್ ಮಾಡಬೇಕು? ಮೀಟಿಂಗ್ ಎಲ್ಲ ಮಾಡ್ತೀನಿ. ಧೈರ್ಯ ಇದೆ ನಮಗೆ ಅಷ್ಟೇ, ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ. ಆ ಗರಂಡ ಇಲ್ಲ ಅಂತಂದರೆ ಬಿದ್ದೋಗ್ತದೆ, ಬಿದ್ದೋಗ್ತದೆ.
ನಾಗಮಣಿ ನನ್ನ ಹೆಸರು. ಚಿಲೇಪಲ್ಲಿ. ನಮ್ಮ ಅಂಗನವಾಡಿ ಎಲ್ಲ ಸೋರ್ತಾ ಐತೆ. ಅದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ. ನೀರೆಲ್ಲ ನಿಂತೋಗೈತೆ ಸರ್. ಮಕ್ಕಳು ಕೂಟ ಮಾಡೋಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ. ಎಲ್ಲ ಬಿಲ್ಡಿಂಗ್ ಎಲ್ಲ ಒಂಥರ ಬಿಚ್ಚಿ ಬಿಟ್ಕೊಂಡೈತೆ. ಬಿದ್ದೋಗ್ಬಿಟ್ರೆ ಮಕ್ಕಳು ಹೋಗೋಣ ಏನು ಹೆಂಗೆ?
ಅವ್ರಿಗೆ ಯಾರು?
ಅದಕ್ಕೋಸ್ಕರ
ದಯವಿಟ್ಟು ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು
ವ್ಯವಸ್ಥೆ ಮಾಡಬೇಕು, ಕೊಡಬೇಕು.
ನಮಸ್ಕಾರ, ನಾನು ಭಾಸ್ಕರ ಅಂತ ಮಾತಾಡೋದು, ಚೀಲೇಪಲ್ಲಿ ಗ್ರಾಮ. ಇಲ್ಲಿ ನಮ್ಮೂರಲ್ಲಿ ಚೀಲೇಪಲ್ಲಿ ಗ್ರಾಮದಲ್ಲಿ ಅಂಗನವಾಡಿ ಶಾಲೆ ಒಂದು ಐತೆ. ಆ ಸ್ಕೂಲಲ್ಲಿ ತುಂಬ ಸೋರ್ತಾ ಐತೆ. ಮಕ್ಕಳು ಕೂತ್ಕೊಳಕ್ಕಾಗ್ತಾ ಇಲ್ಲ, ನಿಂತ್ಕೊಳಕ್ಕಾಗ್ತಾ ಇಲ್ಲ. ಅಲ್ಲಿನ ಸಿಬ್ಬಂದಿಗಳು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಮಕ್ಕಳಿಗೆ ಊಟ ಬಡಿಸ್ಬೇಕಂದ್ರೂ ಎಲ್ಲ ಸೋರ್ತಾ ಐತೆ. ಇದರಿಂದ ನೀವೇ ನೋಡಿದ್ದೀರಾ ಯಾವ ಥರ ಐತೆ ನಮ್ಮ ಶಾಲೆ ಅಂತ. ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮಸ್ಥರು ಇಲ್ಲ ಅದಕ್ಕೆ ಮೇಲಧಿಕಾರಿಗಳು ಯಾರಾದರೆ ಇದ್ದೀರೋ, ಈ ಚೀಲಪಲ್ಲಿ ಗ್ರಾಮದಲ್ಲಿ ಒಂದು ಸುಸಜ್ಜಿತವಾದ ಬಿಲ್ಡಿಂಗನ್ನು ಕಟ್ಟಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ಮಕ್ಕಳಿಗೆ ಮತ್ತು ಈ ಸಿಬ್ಬಂದಿ ವರ್ಗದವರಿಗೆ ಯಾವುದೇ ಅನಾಹುತ ಆಗದಂಗೆ ದಯವಿಟ್ಟು ಇದನ್ನು ಸ್ವಲ್ಪ ಜವಾಬ್ದಾರಿ ವಹಿಸಿ ನಮಗೆ ಒಂದು ಸುಸಜ್ಜಿತವಾದ ಬಿಲ್ಡಿಂಗನ್ನು ಕಟ್ಟಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ.